ರಲ್ಲಿ ಧರ್ಮಸ್ಥಳವನ್ನ ತೊರೆಯಲು ಸೌಜನ್ಯಳ ಸಾವಿನ ನಂತರದ ಘಟನೆಗಳೇ ಕಾರಣ ಎಂದು ತಿಳಿದು ಬಂದಿದೆ. ಅಬ್ಬಾ, ಇದು ಪಾಯಿಂಟ್. ಹೇಳಿ ರೋಶ್ನಿ ಅವರೇ, 2014ರಲ್ಲಿ ಅಂದ್ರೆ 2012ರಲ್ಲಿ ಸೌಜನ್ಯಳ ಅತ್ಯಾಚಾರ ಆಗುತ್ತೆ.
ಏನ್ ಹೇಳೋದು ರೋಜ್ಗೆ? ಹಾ ಹಾ ಹೌದು.
13, 14, 2 ವರ್ಷದ ನಂತರದಲ್ಲಿ ಧರ್ಮಸ್ಥಳವನ್ನ ತೊರೆಯೋದಕ್ಕೆ ಸೌಜನ್ಯಳ ಸಾವಿನ ನಂತರದ ಒಂದಷ್ಟು ಬೆಳವಣಿಗೆಗಳೇ ಕಾರಣ.
ಹ್ಮ್.
ಅಂದ್ರೆ ಚಿನ್ನಯ್ಯ ಧರ್ಮಸ್ಥಳ ಬಿಟ್ಟು ತಮಿಳುನಾಡಿಗೆ ಹೋಗಿ ಸೆಟ್ಲ್ ಆಗೋದಕ್ಕೆ ಅಲ್ಲಾದಂತ ಒಂದಷ್ಟು ಬೆಳವಣಿಗೆಗಳೇ ಕಾರಣ ಅಂತ ಹೇಳಿ ಯಾರೋ ಕುಸುಮ, ಸೌಜನ್ಯಳ ತಾಯಿ ಇಲ್ಲಿ.
ಓ.
ಓ, ಇದು ಭಯಂಕರ ಇದೆ ರೀ, ಪೂರ್ತಿ ಓದ್ಬಿಡೋಣ ಏನೇನಿದೆ ವಿಚಾರ ಅಂತ.
ಹಾ, ಖಂಡಿತ.
ಅದಕ್ಕೆ ನೋಡಿ, ಇದೆಲ್ಲ ಮುಂಚೆನೆ ಪ್ರಿಂಟ್ ತೆಗೆದು.
ಹ್ಮ್
ಧರ್ಮಸ್ಥಳದಲ್ಲಿ ನಡೆದಿರುವ ದೌರ್ಜನ್ಯಗಳ ತನಿಖೆಗಾಗಿ ಇತ್ತೀಚೆಗೆ ರಾಷ್ಟ್ರೀಯ ಮಾನವ ಹಕ್ಕು ಆಯೋಗವು ಭೇಟಿ ನೀಡಿತ್ತು.
ಹ್ಮ್.
ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಎಷ್ಟೋ ಜನರಿಗೆ ಈ ಕಾಪಿ ಸಿಕ್ಕಿರಲ್ಲ. ಈ ಕಾಪಿ ಸಿಕ್ಕಿದ್ರು ನಾವೆಲ್ಲ ಹಾಕಿದ್ರು ಕೂಡ ಓದ್ಲಿಕ್ಕೆ ಆಗೋದಿಲ್ಲ.
ಆಗೋದಿಲ್ಲ.
ಅದಕ್ಕಾಗಿ ಕರೆಕ್ಟಾಗಿ ನೀವು ಕೇಳಿಸಿಕೊಳ್ಳಿ. ಬೇಕಾದ್ರೆ ಇನ್ನೂ ಒಂದ್ಸಲ ಓದ್ಬಿಡುವ. ಈಗ ನೀಟಾಗಿ ಓದ್ತೀನಿ, ಆಮೇಲೆ ಮತ್ತೆ ಫಾಸ್ಟ್ ಆಗಿ ಓದ್ತೀನಿ.
ಹ್ಮ್
ಒಂದೇ ಸಲ ಪೂರ್ತಿ.
ಹ್ಮ್
ಧರ್ಮಸ್ಥಳದಲ್ಲಿ ನಡೆದಿರುವ ದೌರ್ಜನ್ಯಗಳ ತನಿಖೆಗಾಗಿ ಇತ್ತೀಚೆಗೆ ರಾಷ್ಟ್ರೀಯ ಮಾನವ ಹಕ್ಕು ಆಯೋಗವು ಭೇಟಿ ನೀಡಿತ್ತು. ದಿನಾಂಕ 12 ಆಗಸ್ಟ್ ರಂದು ಪಾಂಗಳ ಅಂತಂದ್ರೆ ಸೌಜನ್ಯಳ ಮನೆ ಇರುವಂತ ಪ್ರದೇಶ, ಪಾಂಗಳದಲ್ಲಿರುವ ನಮ್ಮ ಮನೆಗೆ ಭೇಟಿ ನೀಡಿ ನಮ್ಮ ಹೇಳಿಕೆಯನ್ನ ಪಡೆದಿದ್ರು.
ಹ್ಮ್ ಹ್ಮ್
ಯಾರು? ಮಾನವ ಹಕ್ಕು ಆಯೋಗ. ಓಕೆ.
ಹ್ಮ್
ದಿನಾಂಕ 13 ಆಗಸ್ಟ್ ರಂದು ಉಜಿರೆಯಲ್ಲಿ ಸಂತ್ರಸ್ತರ ಮುಂದುವರಿದ ವಿಚಾರಣೆಗೆ ಬರುವಂತೆ ನಮಗೆ ನಿರ್ದೇಶಿಸಿದ್ದರು. ಅದರಂತೆ 13 ಆಗಸ್ಟ್ ರಂದು ನಾನು ಉಜಿರೆಯಲ್ಲಿದ್ದೆ. ಆಯೋಗದ ಸ್ಥಳಕ್ಕೆ ಭೇಟಿ ನೀಡಿದಾಗ ಆಘಾತಕಾರಿ ಮಾಹಿತಿಯನ್ನ ತಿಳಿದುಕೊಂಡೆ. ಯಾವಾಗ? ರಾಷ್ಟ್ರೀಯ ಮಾನವ ಹಕ್ಕುಗಳು ನಮ್ಮನ್ನ ಆಯೋಗ ನಮ್ಮನ್ನ ವಿಚಾರಣೆಗೆ ಅಂತ ಕರೆದಾಗ ಆಘಾತಕಾರಿಯಾದಂಥ ಮಾಹಿತಿಯನ್ನು ತಿಳಿದುಕೊಂಡೆ. ಆಮೇಲೆ ನನಗೆ ಇಲ್ಲಿ ಒಂದು ಕನ್ಫರ್ಮ್ ಆಗ್ಬೇಕು, ಇಲ್ಲಿ ರಾಷ್ಟ್ರೀಯ ಮಾನವ ಹಕ್ಕು ಆಯೋಗ ಅಂದ್ರೆ ಯಾವ್ದದು? ರಾಷ್ಟ್ರೀಯ ಮಾನವ ಹಕ್ಕು ಅಂದ್ರೆ ಅದೇ ಆ ರೌಡಿ ಶೀಟರ್ ಜೊತೆಗೆ ಇದ್ದಿದ್ದ ಯಾವುದು ರಾಷ್ಟ್ರೀಯ ಮಾನವ ಹಕ್ಕು ಆಯೋಗ?
ಹ್ಮ್
ನಿಮಗೆ ಸರ್ಕಾರದ ರಾಷ್ಟ್ರೀಯ ಮಾನವ ಹಕ್ಕು ಆಯೋಗ ಅವ್ರು ಬಂದಿದ್ರಾ?
ಹ್ಮ್. ಇಲ್ಲ.
ಅದನ್ನು ಒಂದ್ ಸ್ವಲ್ಪ ಇದು ರಾಷ್ಟ್ರೀಯ ಮಾನವ ಹಕ್ಕು ಆಯೋಗ ಅಂದ್ರೆ ಯಾರು?
ಯಾರು ಮತ್ತೆ?
ಅವ್ನು ರೌಡಿ ಶೀಟರ್ ಇದಾನಲ್ಲ, ಇವರೇ ಮಾನವ ಹಕ್ಕುಗಳ ಅಧಿಕಾರಿ ಅಂತ ಹೇಳ್ಬಿಟ್ಟು ಮಟ್ಟಣ್ಣ ಅವ್ರು ಪರಿಚಯ ಮಾಡಿಸ್ಕೊಟ್ರಲ್ಲ, ಈಗ ಆ ವಿಚಾರಕ್ಕೂ ದೂರ ಆಗಿದೆಯಲ್ಲ, ಆ ವಿಚಾರಕ್ಕೂ ಗೊತ್ತಾಯ್ತಾ ನಿಮ್ಗೆ ಯಾವುದು ಅಂತ?
ಹಾ, ಎಸ್ ಎಸ್ ಎಸ್. ಹ್ಮ್ ಹ್ಮ್ ಹ್ಮ್. ಗೊತ್ತಾಯ್ತು ಗೊತ್ತಾಯ್ತು.
ಎಸ್, ಅವ್ರ ಹತ್ರ ಹೋಗಿರ್ಬೋದು, ಅಲ್ಲಿ ಆಘಾತಕಾರಿ ಮಾಹಿತಿಯನ್ನು ತಿಳಿದುಕೊಂಡೆ ಅಂತ ಇವರು ಹೇಳ್ತಾ ಇದ್ದಾರೆ.
ಹ್ಮ್
ಯಾವ ರೀತಿಯ ಆಘಾತಕಾರಿ ಮಾಹಿತಿ?
ಹ್ಮ್
ಅದೇ ವಿಚಾರಣೆಗೆ ಬಂದಿದ್ದ ರತ್ನ ಎಂಬ ಮಹಿಳೆ ಚಿನ್ನಯ್ಯನ ಅಕ್ಕಳಾಗಿದ್ದು. ಏನ್ ಗೊತ್ತಾರಷ್ಟೇ, ಈ ರತ್ನ ಅನ್ನೋರೆ ಚಿನ್ನಯ್ಯನ ಅಕ್ಕ.
ಹ್ಮ್.
ಈ ರತ್ನಾನೇ ಕರ್ಸ್ಕೊಳ್ಳೋದು ತಮಿಳ್ನಾಡಲ್ಲಿದ್ದವ್ರನ್ನ, ಬಾ ಧರ್ಮಸ್ಥಳದಲ್ಲಿ ಒಂದ್ ಒಳ್ಳೆ ಸಂಬಳ ಕೊಡಿಸ್ತೀನಿ ನಿನಗೆ ಕೆಲಸ ಮಾಡುವಂತೆ ಅಂತ.
ಅಕ್ಕ. ಕೆಲಸ ಮಾಡು.
ಆತ ಧರ್ಮಸ್ಥಳಕ್ಕೆ ಬಂದ ಕೆಲಸ ಮಾಡ್ಕೊಂಡಿದ್ದ.
ಓಕೆ. ಹ್ಮ್.
ಆವಾಗ ಈ ಸೌಜನ್ಯಳ ಮಾವ ಇವನನ್ನ ಗುರುತಿಸಿ, ಏ ನೀನ್ ಶವ ಹೂಳ್ತಿದ್ದವನಲ್ವೇನೋ ಬಾ ಅಂತೇಳಿ ಕರ್ಕೊಂಡು ಹೋಗಿದ್ದು.
ಹಾ
ಈಗ ಬಂದಿರುವಂತ ಮಾಹಿತಿ ಇಷ್ಟು. ಓಕೆ, ಆಮೇಲೆ ಅವ್ರ ಪರಿಚಯ ಆಯ್ತು, ಆಮೇಲೆ ಇಷ್ಟೆಲ್ಲ ಪ್ಲಾನ್ಗಳು ಪ್ರೀ ಪ್ಲಾನ್ಗಳು ನಡೆದ್ವು ಅಂತ ಹೇಳಲಾಗ್ತಾ ಇದೆ.
ಹಾ ಹಾ ಹಾ. ಇದೆ, ಎಸ್.
ಅದನ್ನ SIT confirm ಮಾಡಬೇಕು.
ರತ್ನ ಎಂಬ ಮಹಿಳೆ ಚಿನ್ನಯ್ಯನ ಅಕ್ಕಳಾಗಿದ್ದು ಆಕೆ ಆಯೋಗಕ್ಕೆ ನೀಡಿದ ಮಾಹಿತಿಯು ಹೀಗಿತ್ತು.
ಹ್ಮ್
ಯಾರು? ಚಿನ್ನಯ್ಯಳ ಅಕ್ಕ ರತ್ನ ಆಯೋಗಕ್ಕೆ ಕೊಟ್ಟಂತ ಮಾಹಿತಿ. ಈ ಆಯೋಗ ಬಹುಶಃ NGO ಅಂತ ಅನ್ಕೊಳ್ತೀನಿ ನಾನು, NGO.
ಹ್ಮ್ may be.
ಧರ್ಮಸ್ಥಳದ ದೇವಸ್ಥಾನದ ಪ್ರಮುಖರೊಬ್ಬರು ಚಿನ್ನಯ್ಯನಿಗೆ 2014ರಲ್ಲಿ ಸೌಜನ್ಯಳ ಅತ್ಯಾಚಾರ ಮತ್ತು ಕೊಲೆಯ ವಿಚಾರವಾಗಿ ಜೀವ ಭಯ ಇಟ್ಟಿದ್ರಂತೆ. Dharmasthala ದೇವಸ್ಥಾನದ ಪ್ರಮುಖರೊಬ್ಬರು, ನಮ್ಗೆ ಗೊತ್ತಿಲ್ಲ ಯಾರು ಅಂತ, ದೇವಸ್ಥಾನದ ಪ್ರಮುಖರೊಬ್ಬರಂತೆ ಚಿನ್ನಯ್ಯನಿಗೆ 2014ರ.
ಓ
ಅಯ್ಯೋ ಶಿವನೇ, ಭಯ ಯಾಕೆ? ಹೆಸರು ಹೇಳ್ರಿ ಪ್ರಮುಖರೊಬ್ಬರು ಅಂತ. ನೀವ್ ಯಾಕೆ ಈಗ ಗಾಳಿಲಿ ಗುಂಡು ಹೊಡಿತಾ ಇದ್ದೀರಾ?
ಅದೇ <laughs>
ಇನ್ಮೇಲೂ ನೀವು ಬಂದ್ರೆ ನೀವು ಭಯ ಪಡ್ತಾ ಇದ್ದೀರಾ? ಓಕೆ, ಭಯ ಇರ್ಬೋದೇನೋ, ಇರ್ಲಿ, ಮೇ ಬಿ ಇರ್ಬೋದು.
ಮೇ ಬಿ ಇರಬಹುದು, ಯಾರಿಗ್ ಗೊತ್ತು. ಹ್ಮ್
ಅತ್ಯಾಚಾರ ಮತ್ತು ಕೊಲೆಯ ವಿಚಾರವಾಗಿ ಜೀವ ಭಯ ಇಟ್ಟಿದ್ರು ಅಂತ ಹೇಳಿ, ಜೊತೆಗೆ ಆ ಜೀವ ಭಯದಿಂದಲೇ ಚಿನ್ನಯ್ಯ ಧರ್ಮಸ್ಥಳವನ್ನ ಬಿಟ್ಟು ಓಡಿಬೇಕಾಯಿತು. ಓಹೋ, ಚಿನ್ನಯ್ಯ ಧರ್ಮಸ್ಥಳವನ್ನ ಬಿಟ್ಟು ಓಡಿ ಹೋಗಬೇಕಾಯಿತು.
ಹ್ಮ್ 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 ಹ್ಮ್
ಈ ದೇವಸ್ಥಾನದ ಪ್ರಮುಖರು ಯಾರೋ ಚಿನ್ನಯ್ಯನಿಗೆ ಜೀವ ಭಯ ಇಟ್ಟರಂತೆ, ಅದಕ್ಕೆ ಚಿನ್ನಯ್ಯ 2014ರಲ್ಲಿ ಓಡೋಗ್ಬಿಟ್ನಂತೆ.
ಹ್ಮ್ ಓಡೋಗಿದ್ದಾನೆ
ಸೌಜನ್ಯಳ ತಾಯಿ ಕೊಟ್ಟಿರುವಂತ ದೂರು.
ದೂರು.
ಸೌಜನ್ಯಳ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆಗೆ ಕಾರಣರಾದವರ ಬಗ್ಗೆ ಚಿನ್ನಯ್ಯ ಎಲ್ಲಿಯಾದರೂ ಬಾಯಿ ಬಿಟ್ಟರೆ ಆತ ಯಾವುದೇ ದೇಶಕ್ಕೆ ಹೋಗಿ ಅಡಗಿಕೊಂಡರೂ ಆತನನ್ನ ಹುಡುಕಿ ಮುಗಿಸುವುದಾಗಿ ಬೆದರಿಕೆ ಹಾಕಿದ್ದರು. ಸೌಜನ್ಯಳ ತಾಯಿ ಬರೆದಿರುವಂತ ದೂರಿನ ಪತ್ರದಲ್ಲಿ ಇರೋದನ್ನ ನಾನು ಓದ್ತಾ ಇದ್ದೇನೆ.
ಎಂಥ ಗಂಭೀರ ಆರೋಪಗಳಿದೆಲ್ಲ.
ಇದು ಗಂಭೀರವಾದಂತ ಆರೋಪ. ನಿಮಗೇನ್ ಅನ್ಸುತ್ತೆ ಈ ಆರೋಪದ ಬಗ್ಗೆ?
ಖಂಡಿತ ಗಂಭೀರವಾಗಿದೆ ಇದು. ಕೇಳ್ತಾ ಇದ್ರೆ ಶಾಕ್ ಆಗ್ತಾ ಇದೆ.
ಎಸ್,
ಅಂದ್ರೆ ಈ ಒಂದು ಇದ್ರಲ್ಲಿ ಕಾಪಿಯಲ್ಲಿ ಇಷ್ಟೆಲ್ಲ ಇರಬಹುದಾ, ಇಷ್ಟೆಲ್ಲ ಅಂಶಗಳಿರಬಹುದಾ
ಹೌದು, ನಮ್ BP ಇನ್ನೊಂದೇನೋ ತಗೊಂಡ್ಬರ್ತವ್ರೆ, ಹಿಂಬರಹ.
ಅಂತ ಅನಿಸ್ತಾ ಇದೆ.
ವೆರಿ ಗುಡ್, ಓಕೆ, ಅದ್ರ ಹಿಂಬರಹ ಆಮೇಲೆ ಓದೋಣ.
ಹಿಂಬರಹ. ಹ್ಮ್
ಓಕೆ, ನೀವು ಓದಿ ಹಿಂಬರಹ, ನಾನು ಇದು ಫುಲ್ ಮುಗಿಸ್ಬಿಡ್ತೀನಿ.
ಎಸ್ ಎಸ್.
ಆಮೇಲೆ ಬೆದರಿಕೆ ಹಾಕಿದ್ರು. ಚಿನ್ನಯ್ಯನ ಅಕ್ಕ ರತ್ನ, ಚಿನ್ನಯ್ಯನ ಅಕ್ಕ ರತ್ನ ಮಾನವ ಹಕ್ಕು ಆಯೋಗಕ್ಕೆ ಮೇಲಿನಂತೆ ನೀಡಿದ ಹೇಳಿಕೆಯನ್ನು ನಾನು ಕೇಳಿಸ್ಕೊಂಡೆ.
ಹ್ಮ್ ಹ್ಮ್
ಓ, ಕೇಳಿಸ್ಕೊಂಡೆ. ಇದು ಕೇಳಿಸ್ಕೊಂಡೆ ಅಂತಂದ್ರೆ ಸ್ವಲ್ಪ ಪ್ರಕರಣದ ಚೂರು ಡಮ್ಮಿ ಆಗ್ಬಿಡುತ್ತೆ.
ಕೇಳಿಸ್ಕೊಂಡೆ. ಹಾ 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 ಹೌದು.
ಇರ್ಲಿ, ಅದನ್ನು SIT ಡಮ್ಮಿಯಾಗಿ ತಗೊಂಬಾರ್ದು, SIT serious ಆಗಿ ತಗೊಳ್ಳಿ.
ಹ್ಮ್ ಹ್ಮ್ ತಗೋಬೇಕು.
ಮುಂದುವರೆದು ನಿನ್ನೆ ಅಂದ್ರೆ 24 ಆಗಸ್ಟ್, ನಿನ್ನೆ ಅಂದ್ರೆ ಅವ್ರು ದೂರು ಕೊಟ್ಟಂತ, ಡಿಟಾಕ್ಸ್ ಎಂಬ ಮಾಧ್ಯಮವು ಚಿನ್ನಯ್ಯನೊಂದಿಗೆ ಇತ್ತೀಚೆಗೆ ನಡೆಸಿದ ಸಂದರ್ಶನವನ್ನು ಪ್ರಸಾರ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಚಿನ್ನಯ್ಯ ಹೇಳಿರುವುದು ಇಷ್ಟು. ಚಿನ್ನಯ್ಯ ಏನ್ ಹೇಳಿದ ಅದೆಲ್ಲರೂ ಕೂಡ ನೀವು ವಿಡಿಯೋ ನೋಡಿದ್ರೆ, ರವಿ ಪೂಜಾರಿ ಎನ್ನುವ ವ್ಯಕ್ತಿಯು ಸೌಜನ್ಯಳ ಅತ್ಯಾಚಾರ ಮತ್ತು ಕೊಲೆಗೆ ಕಾರಣರಾದವರ ಹೆಸರುಗಳನ್ನ ಈತನಿಗೆ ಹೇಳಿದ್ದ.
ನೋಡಿ.
ರವಿ ಪೂಜಾರಿ ಆತ ಡೆತ್ ಆಗ್ಬಿಟ್ಟ.
ಓಕೆ.
ಆತನಿಗೆ ಅನಾರೋಗ್ಯದ ಕಾರಣ ಹೇಳಿ ಡೆತ್ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಆದ್ರೆ ಒಂದಷ್ಟು ಜನ ಆರೋಪ ಮಾಡ್ತಾ ಇದ್ದಾರೆ, ಆತನನ್ನು ಕೂಡ ಸಾಯಿಸ್ಬಿಟ್ರು, ಸಾಕ್ಷಿಗಳು ಗೊತ್ತಿರೋ ಕಾರಣಕ್ಕೆ ಆತನನ್ನು ಕೂಡ ಸಾಯಿಸ್ಬಿಟ್ರು ಅಂತೇಳಿ.
ಹ್ಮ್ ಈಗ ರವಿ ಪೂಜಾರಿ ಚಿನ್ನಯ್ಯಗೆ ಹೇಳಿದ್ದ ಅಂತನಾ?
ಆ ರವಿ ಪೂಜಾರಿ ಸಾಯೋ ಮುಂಚಿತವಾಗಿ ಚಿನ್ನಯ್ಯನಿಗೆ ಹೇಳಿದ್ದ ಅಂತ. ಅದಕ್ಕೆ ರವಿ ಪೂಜಾರಿ, ಅಂದ್ರೆ ಆ ಸೌಜನ್ಯಳ ಅತ್ಯಾಚಾರವನ್ನ ಕಂಡವನು, ಕಣ್ಣಿಂದ ನೋಡಿದವನು, ಅದರ ಬಗ್ಗೆ ತಿಳಿದಿರುವವನು, ಮತ್ತೊಬ್ಬ ಪ್ರಮುಖ ಸಾಕ್ಷಿ ಆತ.
ಯಾರು ಅಂತ? ಹ್ಮ್ ಓಕೆ, ಗೊತ್ತಾಯ್ತು. ಮತ್ತೊಬ್ಬನಿಗೆ ಚಿನ್ನಯ್ಯನಿಗೆ ಹೇಳಿರೋದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಕೆಲವರು ಹೇಳ್ತಾರೆ ಈ ರವಿ ಪೂಜಾರಿ ಅನ್ನೋನು ಕೂಡ ಗ್ಯಾಂಗ್ ಒಳಗಿದ್ದ ಅಂತ. ಅಲ್ಲ, ಆರೋಪ ಇದು, ನಮಗದಿನ್ನೂ ಸಾಬೀತಾಗಿಲ್ಲ.
ಆರೋಪ. ಹ್ಮ್ ಹ್ಮ್
ಆ ಅಪರಾಧಿಗಳು ರವಿ ಪೂಜಾರಿಗೆ ಹಣವನ್ನ ಕೊಟ್ಟು ನಂತರ ಅವನನ್ನ ಕಚೇರಿಯೊಂದರಲ್ಲಿ ಕೊಂದು ಬಿಟ್ರು.
ಹ್ಮ್
ನೋಡಿ, ಅದನ್ನೂ ಆರೋಪ ಮಾಡಿದ್ದಾರೆ ಅವರು.
ಹಣ ಕೊಟ್ಟರು.
ಹ್ಮ್ ಹ್ಮ್
ಆಮೇಲೆ ಅವನಿಗೆ ಆ ರವಿ ಪೂಜಾರಿ ಅನ್ನೋನಿಗೆ ಹಣ ಕೊಟ್ಟಿದ್ರಂತ, ಎಲ್ಲೂ ಬಾಯಿ ಬಿಡಬೇಡ ಅಂತ.
ಬಾಯ್ ಬಿಡ್ಬೇಡ ಅಂತ.
ಆದ್ರೆ ಆತನಿಗೆ ಏನಾಯ್ತಂತೆ ಗೊತ್ತಾ, ರವಿ ಪೂಜಾರಿಗೆ ಪಶ್ಚಾತ್ತಾಪ ಆಯ್ತಂತೆ.
ಹ್ಮ್
ಈಗ ತಪ್ಪುಗಳನ್ನ ಮಾಡಿದಾಗ ನಮ್ಗೆ ಅಯ್ಯೋ ನಾನು ತಪ್ಪು ಮಾಡ್ತಾ ಇದ್ದೀನಿ, ಎಲ್ಲೋ ಒಂದು ಕಡೆ ಯಾವುದೋ ಒಂದು ಮೂಲೆಯಲ್ಲಿ ಕಾಡ್ತಾ ಇರುತ್ತೆ, ಛೇ ಏನಿದು ಏನ್ ಕತೆ ಅಂತೇಳಿ.
ಎಲ್ಲೋ ಒಂದ್ ರೀತಿ ಕಾಡ್ತಾ ಇರುತ್ತೆ. ಹ್ಮ್ ಹ್ಮ್
ಆಮೇಲೆ ಒಂದಷ್ಟು ಜನರು ಕೂಡ ಈಗ ನಾನು ಓದ್ತಾ ಇದ್ದೀನಲ್ಲ ಲೆಟ್ರು, ಈ ಲೆಟರ್ ಮೇಲೆ ನಿಮ್ಮ ಅಭಿಪ್ರಾಯವನ್ನು ನೀವು ವ್ಯಕ್ತಪಡಿಸ್ಬೋದು ಕಾಮೆಂಟ್ನಲ್ಲಿ. ನಿಮ್ಮ ಅನುಮಾನಗಳಿದ್ರೂ ಕೂಡ ನೀವು ವ್ಯಕ್ತಪಡಿಸ್ಬೋದು, ನಿಮ್ಮ ಅಭಿಪ್ರಾಯಗಳನ್ನು ಕೂಡ ವ್ಯಕ್ತಪಡಿಸ್ಬೋದು.
ಹ್ಮ್
ನೋಡೋಣ ನಿಮ್ಮ ಅನಿಸಿಕೆ ಏನಿರ್ಬೋದು ಅಂತ ಅದನ್ನು ನೋಡೋಣ, ಆಯ್ತಾ?
ಎಸ್, ಖಂಡಿತ. ಹ್ಮ್
ಆಮೇಲೆ ಈ ರವಿ ಪೂಜಾರಿಗೆ ಹಣ ಕೊಟ್ಟು ಅದನ್ನ ಕಚೇರಿಯೊಂದರಲ್ಲಿ ಕೊಂದು ಬಿಟ್ರು.
ಹ್ಮ್
ಆಮೇಲೆ ಆ ಥರ ಬರ್ದಿದ್ದಾರೆ, ಸೌಜನ್ಯಳ ಮೇಲೆ ನಡೆದ ದುಷ್ಕೃತ್ಯಕ್ಕೆ ಕಾರಣರಾದವರ ಬಗ್ಗೆ ಯಾರಿಗಾದರೂ ಹೇಳಿಬಿಡ್ತೇನೆ ಅಂತೇಳಿ ಸಾಕ್ಷಿಯಾಗಿದ್ದಂಥ ರವಿ ಪೂಜಾರಿಯನ್ನ ಕೊಲೆ ಮಾಡಲಾಗಿದೆ ಎಂದು ಚಿನ್ನಯ್ಯ ನಿನ್ನೆ ಆ ಖಾಸಗಿ ಯೂಟ್ಯೂಬ್ ಚಾನೆಲ್ನಲ್ಲಿ ಸಂದರ್ಶನದಲ್ಲಿ ವಿವರಿಸಿದ್ದಾರೆ.
ಹ್ಮ್ ಹ್ಮ್
ಚಿನ್ನಯ್ಯನ ಅಕ್ಕ ರತ್ನ ಮಾನವ ಹಕ್ಕು ಆಯೋಗಕ್ಕೆ ನೀಡಿದ ದೂರಿನಂತೆಯೇ ಆತ ಧರ್ಮಸ್ಥಳವನ್ನ ಬಿಡಬೇಕಾದರೆ ಅನಿವಾರ್ಯತೆಯನ್ನ ಆ ಸಂದರ್ಶನದಲ್ಲಿ ಹೇಳಿದ್ದಾನೆ. ಅಂದ್ರೆ ಚಿನ್ನಯ್ಯ ಧರ್ಮಸ್ಥಳವನ್ನ ಬಿಡಬೇಕಾದಂತ ಅನಿವಾರ್ಯತೆಯನ್ನ ನಾವು ಇಲ್ಲಿ ಈ ದೂರಿನಲ್ಲಿ ನೋಡಬಹುದು ಅವರು ಹೇಳಿದ ಪ್ರಕಾರವಾಗಿ.
ಹ್ಮ್ ಎಸ್. ಹ್ಮ್
ಆಮೇಲೆ ಮೇಲಿನ ವಿಷಯಗಳನ್ನ ಚಿನ್ನಯ್ಯ ದಾಖಲಿಸುವುದಾಗಿ ದಿನಾಂಕ 20 ಆಗಸ್ಟರ ಬೆಳಗ್ಗೆಯೇ ತಿಳಿದಿರುತ್ತದೆ.
ಹ್ಮ್
ಸೌಜನ್ಯಳ ಸಾವಿಗೆ ನ್ಯಾಯವನ್ನ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಈ SITಯು ನೀಡುತ್ತೆ ಎಂಬ ನಂಬಿಕೆ ಮತ್ತು ಹಂಬಲಗಳೊಂದಿಗೆ ಕುಸುಮಾವತಿ, ಪತಿ ಚಂದಪ್ಪ ಗೌಡ ಮತ್ತು ಸೌಜನ್ಯ ಕುಟುಂಬ ಸದಸ್ಯರು, ಪಾಂಗಳ, ಧರ್ಮಸ್ಥಳ.
ಹ್ಮ್ ಎಸ್
ಎಸ್, ಇದು ನೋಡಿ ಒಟ್ಟು 3 ಪುಟಗಳ ದೂರನ್ನ ಕೊಟ್ಟಿರೋದು. ಈ 3 ಪುಟಗಳ ದೂರನ್ನ ನಾವು ಓದಿದ್ದೇವೆ. ಹಿಂಬರಹ ಒಂದು ಓದ್ಬಿಡಿ. ಹಿಂಬರಹ SIT ಕೂಡ ಒಂದು ಹಿಂಬರಹ ಕೊಟ್ಟಿದೆ. ಎಸ್
ಎಸ್, ಹಿಂಬರಹದಲ್ಲಿ ಏನಿದೆ ಅಂದ್ರೆ, ತಾವು ನೀಡಿದ ಅರ್ಜಿಯನ್ನ ಪರಿಶೀಲಿಸಿದ್ದು ಈ ಅರ್ಜಿಯ ಅಂಶಗಳ ಬಗ್ಗೆ SITಯು ತನಿಖೆ ನಡೆಸ್ತಾ ಇದೆ.
ಹ್ಮ್ ಹ್ಮ್
ಧರ್ಮಸ್ಥಳ ಪೊಲೀಸ್ ಅಕ್ರಮ 39/2025 ಈ ಪ್ರಕರಣದ ತನಿಖೆಯ ಸಮಯದಲ್ಲಿ ಪರಿಶೀಲಿಸಿ ಸೂಕ್ತ ರೀತಿಯಲ್ಲಿ ಅಳವಡಿಸಲಾಗುವುದು.
ಹ್ಮ್ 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 ಎಸ್, ಓಕೆ, ಎಸ್ ಕೊಡಿ ಇಲ್ಲಿ ಒಂದು ನಿಮಿಷ.
ವಿಶೇಷ ತನಿಖಾ ದಳ ಧರ್ಮಸ್ಥಳ ಪ್ರಕರಣ ಬ್ರಾಕೆಟ್ ಅಲ್ಲಿ ಇದೆ ನೋಡಿ.
ನೋಡಿ ಇಲ್ಲಿ ಹಿಂಬರಹ ರೋಶ್ನಿ ಓದಿದ್ರು.
ಹ್ಮ್
ನೀವು ಈಗ ಅರ್ಜಿ ಏನು, ಇದು ಕುಸುಮಾವತಿ ಕೊಟ್ಟಂತ ಅರ್ಜಿ, ಇದು ಕುಸುಮಾವತಿ ಕೊಟ್ಟಂತ ಅರ್ಜಿ, ಇದು SIT ಹಿಂಬರಹ, ಎರಡೂ ಕೂಡ ನಮ್ಮ ಹತ್ರ ಇದೆ.
ಹ್ಮ್ ಹ್ಮ್
ಎಸ್, ವೆರಿ ಇಂಪಾರ್ಟೆಂಟ್ ರೀ, ವೆರಿ ಇಂಪಾರ್ಟೆಂಟು.
ಎಸ್, ಖಂಡಿತ.
ನೋಡಿ, ಹಿಂಬರಹ ಈಗ ಓದಿದಂತ ಅರ್ಜಿಯನ್ನ SIT ಅಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರಂತೆ. ಉತ್ತಮ.
ಹ್ಮ್
ಈ ಅರ್ಜಿಯ ಅಂಶಗಳ ಬಗ್ಗೆ SITಯು ತನಿಖೆ ನಡೆಸುತ್ತಿರುವ ಧರ್ಮಸ್ಥಳ ಪೊಲೀಸ್ ಅಪರಾಧ ಕ್ರಮ ಸಂಖ್ಯೆ 39/2025.
ಹ್ಮ್.
ಓಕೆನಾ?
ಎಸ್.
ಪ್ರಕರಣದ ತನಿಖೆಯ ಸಮಯದಲ್ಲಿ ಪರಿಶೀಲಿಸಿ ಸೂಕ್ತ ರೀತಿಯಲ್ಲಿ ಅಳವಡಿಸಲಾಗುವುದು.
ಹ್ಮ್ ಹ್ಮ್
ಅಂದ್ರೆ ಅರ್ಥಾತ್ ಪೊಲೀಸ್ ಅಧೀಕ್ಷಕರು, ವಿಶೇಷ ತನಿಖಾ ತಂಡ ಮೊಹಂತಿ ಅವರು SIT ಕೊಟ್ಟಿರುವಂತ ಒಂದು ಇದು ಯಾರಿಗೆ?
ಹ್ಮ್
ಶ್ರೀಮತಿ ಕುಸುಮಾವತಿ ಮತ್ತು ಸೌಜನ್ಯ ಕುಟುಂಬಸ್ಥರು. Wow, super.
ಹ್ಮ್
okay, ಇದಿಷ್ಟು ನಮಗೆ ಸಿಕ್ಕಂತ ಒಂದು ಡಾಕ್ಯುಮೆಂಟ್ಸ್.
ಹ್ಮ್
ಇದು ನೋಡಿ, ಇದು ಸಿಕ್ಕಂತ ಡಾಕ್ಯುಮೆಂಟ್ಸ್. ಇದಿರಲಿ ಒಂದು ಕಡೆ. ಈಗ ಇದ್ರ ಮೇಲೆ ಚರ್ಚೆ ಮಾಡೋಣ.
ಹ್ಮ್
SIT ಇದಕ್ಕೆ ಹಿಂಬರಹ ಕೊಟ್ಟಿದೆ. ಯಾವಾಗ ಅಳವಡಿಸಿಕೊಳ್ಳುತ್ತೇವೆ ಮೀನ್ಸ್, ಈಗ ಚಿನ್ನಯ್ಯನನ್ನ ಒಂದಷ್ಟು ವಿಚಾರಣೆ ಮಾಡ್ತಿದ್ದಾರೆ.
ಹ್ಮ್
ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತಂದ್ರೆ,
ಹ್ಮ್ ಇದು ಈ ಶವಗಳನ್ನ ಹೋತರ ಪ್ರಕರಣಕ್ಕೆ.
ಈ ಶವಗಳ ಹೂತ ಪ್ರಕರಣಕ್ಕೆ ಇದು ನಿಜಾನ, ಅನನ್ಯ ಭಟ್ ಕತೆ, ಆ ಕತೆ, ಈ ಕತೆ, ಚಿನ್ನಯ್ಯ ಭಟ್, ಸುಜಾತ ಭಟ್ ಮತ್ತೆ ಅನನ್ಯ ಭಟ್ ಪ್ರಕರಣ, ಆಮೇಲೆ ಈ ಚಿನ್ನಯ್ಯ, ಇವೆರಡೂ ಕ್ಯಾರೆಕ್ಟರ್ ಇದಾವಲ್ಲ, ಈ ಸುಜಾತ ಮತ್ತೆ ಚಿನ್ನಯ್ಯ, ಇವು SIT ತನಿಖೆಗಿಂತ ಮುಂಚೆ ಇದ್ದ ಮನಸ್ಥಿತಿ ಬೇರೆ.
ಕತೆ. ಹ್ಮ್ ಹ್ಮ್ ಹ್ಮ್
ಆಗ ಯೂಟ್ಯೂಬ್ ಚಾನಲ್ಗೆ ಹೇಳಿಕೆ ಕೊಟ್ಟಿರೋದು ಸೌಜನ್ಯ ತಾಯಿಯವರಿಗೆ ಇದು ಬಹುಶಃ ಗೊತ್ತಿರಬಹುದು.
ಇವಾಗಿರೋ ಮನಸ್ಥಿತಿ ಬೇರೆ. ಹ್ಮ್ ಮೇ ಬಿ.
ಈಗ ಇವರು ಸತ್ಯ ಒಪ್ಕೊಂಡು ಇವರು ಬದಲಾಗಿ ನಮ್ಮನ್ನ ಬಲವಂತದಿಂದ ಈ ತರ ಹೇಳಿಸಿದ್ರು ಅನ್ನೋದು ಬೇರೆ.
ಹ್ಮ್
ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸುಳ್ಳೇ ಕತೆ ಕಟ್ಟಿರ್ಬೋದು ಅನನ್ಯ ಭಟ್ ವಿಚಾರಕ್ಕಾಗ್ಲಿ ಅಥವಾ ಶವಹೂತ ಪ್ರಕರಣಕ್ಕಾಗ್ಲಿ.
ಬಹುಶಃ. ಹ್ಮ್ ಹ್ಮ್ ಹ್ಮ್
ಆದ್ರೆ ಧರ್ಮಸ್ಥಳ ಸೌಜನ್ಯ ಪಾಂಗಳದ ಸೌಜನ್ಯಳ ವಿಚಾರವಾಗಿ ಕಟ್ಟುಕತೆನಾ ಅಥವಾ ಅದೂ ಕೂಡ ಕಟ್ಟುಕತೆನ ಈತ ಹೇಳಿದ್ದು?
ಹ್ಮ್ ಹ್ಮ್ ಹ್ಮ್
ರವಿ ಪೂಜಾರಿ ಬಂದು ಈತನ ಹತ್ರ ಸತ್ಯವನ್ನ ಹೇಳಿದ್ನಾ?
ಹ್ಮ್
ರವಿ ಪೂಜಾರಿ ಈತನ ಹತ್ರ ಯಾವ ಸತ್ಯವನ್ನ ಹೇಳಿದ್ದ ಅನ್ನೋದರ ಬಗ್ಗೆ SIT ತನಿಖೆ ಮಾಡಲೇಬೇಕು.
ಹ್ಮ್
ಇದನ್ನ ಅಷ್ಟು ಈಸಿಯಾಗಿ ಬಿಡ್ಲಿಕ್ಕಿಲ್ಲ.
ಹ್ಮ್
ಸೌಜನ್ಯ ಪ್ರಕರಣವನ್ನ ದಯವಿಟ್ಟು ಅಷ್ಟು ಈಸಿಯಾಗಿ ಬಿಡಬೇಡಿ, ಬಿಡಬೇಡಿ, ಬಿಡಬೇಡಿ. ಅಲ್ಲಿವರೆಗೂ ರೆಬೆಲ್ ಟಿವಿಯ ನಿರಂತರವಾದ ಹೋರಾಟ ಇರುತ್ತೆ. ಎಸ್ ಅಷ್ಟೇ.
ಇಲ್ಲ, ನನಗಿಲ್ಲಿ ಒಂದು ಡೌಟ್ ಆಗ್ತಿದೆ ದಿವಿತ್, ಏನು ಅಂದ್ರೆ ಯಾವಾಗ ಈ Dharmasthala case ಸ್ಟಾರ್ಟ್ ಆಯ್ತಲ್ಲ, ಅಂದ್ರೆ ಈ ಶವಗಳನ್ನ ಹೂತಿಟ್ಟ ಆರೋಪ, ಈ ಒಂದು ತನಿಖೆ, ಶೋಧ ಕಾರ್ಯ ಡೇ ಒನ್ ಇಂದ ನೀವು ನಾನು ಯೋಚನೆ ಮಾಡ್ತಾ ಇದ್ದೀನಿ, ಡೇ ಒನ್ ಇಂದ ಇಲ್ಲಿ ಯಾವಾಗ ಶೋಧ ಕಾರ್ಯ ಎಲ್ಲ ಆರಂಭ ಆಗುತ್ತೋ, ದಿನ ಕಳೆದ ಹೋಗ್ತಂದೆ ಅಲ್ಲೇನಾಗುತ್ತೆ ಅಂತಂದ್ರೆ ಹೊಸ ಹೊಸ ದೂರುದಾರರು ಅಥವಾ ಹೊಸ ಹೊಸ ಎಂಟ್ರಿಗಳಾಗ್ತಾ ಇತ್ತು.
ಹ್ಮ್ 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 ಹ್ಮ್
ಬೇರೆ ಬೇರೆ ಜನಗಳು ಈ ಒಂದು ಕೇಸಲ್ಲಿ ಎಂಟ್ರಿ ಕೊಡ್ತಾ ಇದ್ರು, ಅದನ್ನ ನೋಡಿದೀನಿ ಇದನ್ನ ನೋಡಿದೀನಿ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಮತ್ತೆ ಇಲ್ಲ ಈ ಒಂದು ಹೇಳಿಕೆ ಸುಳ್ಳು ಹೇಳಿದ್ವಿ, ಅವರೇನೋ ಒತ್ತಡ ಹಾಕಿದ್ರು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಇಲ್ಲಿ Dharmasthala case ಈ ಒಂದು ಪ್ರಕರಣನ ದಿಕ್ಕು ತಪ್ಪಿಸ್ಬೇಕು ಅಂತ ಹೇಳಿ ಇಷ್ಟು ಜನ ಎಲ್ಲ ಬಂದ್ರು, ಅವ್ರು ಬರ್ತಾರೆ ಇವ್ರು ಬರ್ತಾರೆ, ಸುಳ್ಳು ಹೇಳಿಕೆ ಕೊಡ್ತಾರೆ, ಅದಾದ್ಮೇಲೆ ಪ್ರೂವ್ ಆಗುತ್ತೆ ಎಲ್ಲ ಸುಳ್ಳು ಅಂತ ಹೇಳಿ ಆಮೇಲೆ ಚಿನ್ನಯ್ಯ ಕಸ್ಟಡಿಗೆ ತಗೋತಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇವಾಗ ಚಿನ್ನಯ್ಯ ಕಸ್ಟಡಿಗೆ ಹೋದ ನಂತರ ಇದೀಗ ಸೌಜನ್ಯ ಕೇಸ್ ಇಲ್ಲಿ ಎಂಟ್ರಿ ಕೊಡ್ತಾ ಇರುವಂತದ್ದು.
ಹ್ಮ್ ಹ್ಮ್.
ಇದ್ರಲ್ಲಿ ಏನಾದ್ರೂ Dharmasthala case.